ಬೇಡತೆ ಬಂಗಾರ ಮಳೆಯ
ಗಜಮಣಿ ಕಳಿಯ ಮಂಗರ
ಮಾಲಾಗ ನನ್ನ ಮನಸ್ಸು ಕೊಟ್ಟಿನಿ, ಮನದಾನ ಭವನ ಹೇಳ್ಬೇಕಾರೆ ಇನ್ನ ಬರೋಣ ಕನಸಿನ ರಾಣಿ.
ಯಾದಿ ಬಿಷಾದಿ ಆಗುನ ಬಾರ ಹಂಗ ಮೈತಿ ಜೋರ, ಯಾದಿ ಬಿಷಾದಿ ಆಗುನ ಬಾರ ಹಂಗ ಮೈತಿ ಜೋರ, ಮಾಡತಿ ಯಾಕ ನೀ ಮಜಬೂರ ತಿಳ್ಕೋರ ನನ್ನ ಸೂರ್ಯ ನನ್ನಯ ಗಂಡ ಒಡವಿ ತರತಿಂದ ಮಂದಾರ ಬಾಳಿ ತರಬೇಕು ಚಂದ ನನ್ನ ಮುಂದ.
ಗುಡಿ ಮೆಲ ಗೋಪುರ ಹೊಳದಂಗ ಗುಡಿ ಮೆಲ ನೀ
ಹತ್ತೇತಿ ತಂಡಿ ಬಿಚ್ಚಬಾರ ಗುಂಡಿ ಎಟ್ಟರ ಆಯ್ತು ನಿನ್ನ ತಿಂಡಿ, ಬಾಯಾಗ ಇಡತನ ಎಡ ಉಂಡಿ. ಹತ್ತೇತಿ ತಂಡಿ ಬಿಚ್ಚಬಾರ ಗುಂಡಿ ಎಸರ ಆಯ್ತಿ ನಿನ್ನ ತಿಂಡಿ, ಬಾಯಾಗ ಇಡತನ ಉಂಡಿ.
ತಡ್ಕೊಳ್ಳಬೇಕ ತಡ್ಕೊಳ್ಳಬೇಕ.
ತಡಿಯಕ್ಕಾಗುದಿಲ್ಲ ಮಾವ. ಏ ಹೇ ಏನ್ಲೇ ಇದು? ಅಲ್ಲ, ದಾರಿ ಮ್ಯಾಲ ನಿಂತ್ಕೊಂಡು ಏನೋ ವಿಚಾರ ಮಾಡ್ಕೊಂಡ ನಿಂತಿಯಲ್ಲ, ಏನ್ ಚಿಂತೆ ಮಾಡಕತ್ತಿ?
ಬಾರ ನನ್ನ ಬಂಗಾರಿ, ನಿನ್ನ ದಾರಿ ಕಾಕೋತ ನಿಂತೀನಿ, ನೂರು ರೂಪಾಯಿ ಗೌಸದ್ ಬಿಟ್ಟ.
ಅಲ್ಲಲ್ಲಿ ಇಷ್ಟು ಮಂದಿ ಎಲ್ಲ ನಿನ್ನ ದಾರಿ ಕಾಯಕತ್ತಾರ, ನೀ ಹೋಗಿ ನನ್ನ ದಾರಿ ಕಾಯಕತ್ತಿ ಯಾಕ? ನನ್ನ ದಾರಿ ಯಾಕೆ ಕಾಯ್ಬೇಕು? ನನ್ನ ಹತ್ರ ಹದಿನೈದು ಏನೈತಿ ಕೆಲಸ?
ನೋಡ ಮಾಲ, ನಿನ್ನ ಮಾನ್ಯ ನೋಡಿದಾಗಿಂದ ಪಂಚಾಯತಿ ಯಾಕೆ ಕುಂತ್ರ ನನ್ನ ಕಣ್ಣು ಮುಂದೆ ಬಂದು ನಿಂತಂಗಕ್ಕಿ. ಮಣ್ಕೊಂಡ್ರ ನಿದ್ದೆ ಹತ್ತವಲ್ತ, ಊಟ ಮಾಡಕ್ ಹೋದ್ರ ಊಡ್ಸಿ ಹತ್ತವಲ್ತ. ಒಟ್ಟ ನಿಂಗೆ ಹೇಳ್ಬೇಕ, ನಿನ್ ಮ್ಯಾಲ ನಂದ ಪ್ರೀತಿ ಭಾಳ ಮಾಡಾಕತ್ತೀನಿ. ಮೈಯ ಜುಮ್ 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 ಅಂತ ನೋಡ್ ಮತ್ತ.
ಯವ್ವ ಯವ್ವ ಯವ್ವ, ಹೇ ಜುಮ್ ಜುಮ್ ಅನ್ನಕತ್ತಿದ್ಯಾ? ನಿನಗೆ ಏನು ಏಡ್ಸ್ ಗಿಡ್ಸ್ ಆಗೈತೆ ನೋಡು ಮತ್ತ.
ಹೌದ್ ಮತ್ತ. ಏ ಹಂಗೇನಿಲ್ಲ.
ಹೋಗ್ಲಿ, ನಮ್ಮ ಊರಿಗೆ ಒಬ್ಬ ಹೊಸದಾಗಿ ಡಾಕ್ಟರ್ ಬಂದಾನ. ಅವು ದನ ಡಾಕ್ಟರ್ ಅದಾನ, ಅವನ ಹತ್ರ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊ. ಒಂದು ಇಂಜೆಕ್ಷನ್ ಮಾಡಿ ಎರಡು ಗುಳಿಗೆ ಕೊಡ್ತಾನ. ಆರಾಮ್ ಆರಾಮ ಆತು, ಹಾಗೆ ಹೊಕ್ಕತಿ.
ಅಲ್ಲ ಹುಡುಗಿ,
ಆಗ್ಲಿಲ್ಲಪ್ಪ ಅಷ್ಟಕ್ಕ ಅಂದ್ರ ನಿನಗ ಚಿಕನ್ ಗುನ್ಯಾ ಬಂದೈತೆ ಅಂತ ತಿಳ್ಕೊಬೇಕ.
ನೀ ಹೊಸ ಕೊಟ್ಟೆ ಆರಾಮಾಗತ್ತೆ. ಅಲ್ಲ ಹುಡುಗಿ, ಅಲ್ಲಿ ತೋರ್ಸಿರ ನನಗ ಆರಾಮಾಗುದಿಲ್ಲ. ನನಗೊಂದ ಜಡ ಬ್ಯಾರೆ ಐತಿ. ನಿಮ್ಮಂತ ಹರಿಯದ ಹುಡುಗಿಯಾರ ನೋಡಿದ್ರೆ ನಮ್ಮಂತ ಹುಡುಗರಿಗೆ ಬರುದು ಸಹಜ ಅಂತ.
ನಿಮ್ಮಂಥ ಹುಡುಗರಿಗೆ ಬರೋದು ಸಹಜ ಅಲ್ಲಲ್ಲಿ.
ಹಾ,
ನಮ್ಮಂಥವ್ರು ಏನು ಮಾಡ್ಬೇಕು? ನಮಗೆ ತಿಳಿದಷ್ಟು ನಾವು ಹೇಳಿದೀವಿ, ಹೋಗಿ ಆರಾಮಾಗ್ರಿ ಅಂತ.
ಮತ್ ಮುಂದೆ ಹೇಳ್ತಾಳೆ ಹೇಳಿ.
ಅದನ್ನ ಹೇಳಕತ್ತೇನ ನಮಗ.
ಅದ್ ಹಂಗ ಬರ್ತದ ಜಡ ಅನ್ನೋದು ಹೇಳ್ತಾನಲ್ಲ.
ಅದನ್ನ ಅದು ಹೆಂಗ ಬಂತ ಜಡ್ ನಿನಗೆ ಹೆಂಗ ಬರಾಕತೈತಿ? ನಮ್ಮಂಥ ಹುಡುಗಿಯರ್ ನೋಡಿದ ಕೂಡಲೇ ನಿನಗೆ ಜಡ್ ಬರಾಕತ್ತೈತಿ.
ಹೌದ,
ಅಲ್ಲ, ನಮ್ಮಂಥ ಹುಡುಗಿಯರ್ ನಿನಗೆ ಜಡ್ ತರ್ಸಾಕತ್ತಾರ ಅನ್ನಂಗಾಯ್ತ.
ನಿಮ್ಮಂತ ಹದಿನೆಂಟು ವರ್ಷ ಹುಡುಗರು ನೋಡಿದ್ರ ನಮ್ಮಂತ ಮೂವತ್ತು ವರ್ಷ ಹುಡುಗರಿಗೆ ಬ ಬರುದ ಸಹಜ ಅಂತ ಜಡ್ಡದ.
ಅಯ್ಯಯ್ಯೋ, ಇರ್ಲಿ ಬಿಡು ಮರಯ್ಯ, ನಿನಗೆ ಜಡ್ ಬದ್ರ ಬರೋದು ಸಹಜ ಅಂತ ಹೇಳಿ ಅನ್ನಕತ್ತಿಲ್ಲ. ಇದೆಲ್ಲ ನಿನಗೆ ಕಾಮನ್ ಅಂದಂಗೆ ಕಾಣಿಸ್ತದ.
ಹೌದು ಮತ್ತ ಇದ್ರ ಈಶಾಡೆ ಬಂದನ ಎಲ್ಲ.
ಹೌದಾ? ಅವನ ಅವನ ಎಲ್ಲಾರ ಹೋಗಿ ಈ ಸೈಡ್ ಬಂದಿ ಅಂತ ನಾನು ಇಲ್ಲಿ ಎಲ್ಲಿ ನೀರು ಸದಕ್ಕಿಲ್ಲ ನಿನಗೆ.
ಏ ಅದಾರ ನಿಮ್ ತಂಗಿಯಾರ ಮಾತ್ರ ರಗಡ್ ಮಂದಿ ಇಲ್ಲಿ ಈಸಾಡಕ.
ಅಯ್ಯೋ ಅಯ್ಯೋ, ಏನು ಅಡ್ಡಿ ಇಲ್ಲ ಬಿಡ. ಅವಳವಳು ಈಶಾಡಿ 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 ಹಲ್ಲ ಹೊರಗೆ ಬರ್ದವ್ರಿ ಇವನು.
ಅವ್ರ ನಿಮ್ ಅಲ್ಲಿ ನಿಮ್ ತಂಗಿಯಾರಿಗೆ ಮನ್ಸಿಗೆ ಕೆಟ್ಟ ಇದೊಂದು ಹೊಡಿ ಹೊಲಿ ಅವನ.
ಹಂಗಂತೀಯ ನೀ ಇಷ್ಟೆಲ್ಲ ಕೇಳಕತ್ತಿ ಅಂದ್ಮೇಲೆ ಅದು ಮತ್ತೆ ತಡ. ಜರ್ಸ ಜರ್ಸ್.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದ ನಾ ಬರುವಾಗ ಹಲ್ಲ ಹೊಡಿತಿದ್ದಿ ನಿಂತ ಕಿಟಕಿಯಾಗ, ಮನಸ್ಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹುಡುಗನ ಬರುವಾಗ ಅಲ್ಲ ಹೊಡಿತಿದಿ ನಿಂತ ಹುಡುಗಾಗ. ಓಣಿ ಹುಡುಗನ ಬರುವಾಗ ಅಲ್ಲ ಹೊಡಿತಿದಿ ನಿಂತ ಹುಡುಗಾಗ. ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಕೊಡುವುದು ಯಾವಾಗ, ನನ್ನ ಕೊಡುವುದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹುಡುಗನ ಬರುವಾಗ ಅಲ್ಲ ಹೊಡಿತಿದೆ ನಿಂತ ಹುಡುಗಾಗ. ಲಾ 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 ಲಾ.
ಗಡಬಡ ಮಾಡಿ ಬಾರನಿ ಹುಡುಗಿ ಆಡುನು ಚಿನಪಾಣಿ, ಆಡುನು ಚಿನಪಾಣಿ, ಊರಾಗ ಊರಾಗ
ಆಡುನ ಚಿನ್ನಪಾಣಿ ಆಡುನ ಚಿನ್ನಪಾಣಿ ಊರಾಗ ಹತ್ತು ಚಿಮಣಿ. ಆಡುನ ಚಿನ್ನಪಾಣಿ ಊರಾಗ ಹತ್ತು ಚಿಮಣಿ. ಗಡಬಡ ಮಾಡಿ ಬಾರನಿ ಹುಡುಗಿ ಆಡುನ ಚಿನ್ನಪಾಣಿ. ಗಡಬಡ ಮಾಡಿ ಬಾರನಿ ಹುಡುಗಿ ಆಡುನ ಚಿನ್ನಪಾಣಿ. ಆಡುನ ಚಿನ್ನಪಾಣಿ ಊರಾಗ ಹತ್ತು ಚಿಮಣಿ.
ಆಡೋಣ ಕಿರುಬಾಣಿ ಊರಾಗ
ಈ ಸಬಲನ ಸೊಂಟ ಹಿಡಿಯೋ ಬಂಟ ಬಿಚ್ಚ ಮೂರ ಗಂಟ, ಸಬಲನ ಸೊಂಟ ಹಿಡಿಯೋ ಬಂಟ ಬಿಚ್ಚ ಮೂರ ಗಂಟ, ಒಟ್ಟ ಗಡಿ ಗಡ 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 ಗಡ, ಒಟ್ಟ ಗಡಿ ಗಡ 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 ಗಡ, ಒಟ್ಟ ಗಡಿ ಗಡ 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 ಗಡ.
ತಂದೀನಿ ಬುಲರ ನೋಡಕ ನಿವಾರ,
ಹೈದರಾಬಾದ್ ಕರ್ಕೊಂಡು ಹೋಗ್ತೀಯ ನಾನು?
ಅಯ್ಯೋ ಅಪ್ಪ, ಗಾತಾತೋ ಗಾತಾತ. ನಾ ಇಲ್ಲದ ಸಮಯ ನೋಡಿ ಟ್ಯೂಷನ್ ಹೇಳಾಕತ್ತಾನ್ರಿ ಪಂಚರ್ ಅಂಗಡಿ ಭೂಮಿಯ. ನಂಬಾರ್ದ್ರಿ ಅಪ್ಪ, ಯಾವ ಜಲಮದಾಗು ಈ ಹುಡುಗ್ಯಾರ ನಂತರ ನಂಬಬಾರ್ದ್ರಿ ನೋಡ್ರಿ.
ಲೇ ಮಗನ, ಲೇ ಮಗನ ಸಿದ್ಧಿ ಅಂತ ಏನಾಗೈತಿ ಲೇ? ಒಂದು ಸವಣ ನಿಂತ ಲವ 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 ಹೋಗಾಗೈತಿಲ್ವೋ ಮಂಗ್ಯನ ಮಗನ. ಈ ಚಂದ್ರ ಚಲಿ ಅದಾಳ ಮಾಲಸ್ರಿ ಎಂದಿದ್ರು ನನ್ನ ಪ್ರೀತಿ ಮಾಡಿ ಹುಡುಗಿಲಿ ಏಕೆ?
ಏ
ಏ ಏಯ್ ಬೇಬರ್ಸಿಗಳು, ನಾಡು ಬೇಬರ್ಸಿಗಳು ಅಲ್ರಿ. ನಂದ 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 ಅಂತ ಹೇಳಿ ಕಿಶಿಂದ ಒಂದ ಸವನ ಹೊಡ್ಕೊಳಕತ್ತೀರಲ್ಲ, ನಾ ಇಬ್ರು ಮಾಡಿಲ್ಲ ಪ್ರೀತಿನ.
ಮಾಲ, ಮನಸ್ಸು ಬಿಚ್ಚ ಹೇಳ, ನಾ ನಮ್ಮ ಪ್ರೀತಿ ಮಾಡ್ತಿಲ್ಲ ಅಂತೇಳಿ. ನಾ ದುಡ್ದದ್ದೆಲ್ಲ ನಿನಗ ತಂದು ಕೊಟ್ಟಿನಿ. ಚಿನ್ನ ಹೊಲದ ಬಂದ ಬಾಯಿಗೆ ಒಗಿಬೇಡ ಹಿಡಿ ಮಣ್ಣ.
ನೋಡ ಮಾಲ, ಮೊದಲೇಕ ಕ್ವಾಣ ಮೇಸೆ ರೊಕ್ಕ ಮಾಡಿದ್ನೆ, ಅದು ಬ್ಯಾಡ ಅಂತೇಳಿ ಈಗ ಪಂಚರ್ ಅಂಗಡಿ ಇಟ್ಟಿನಿ. ನಾನೊಂದು ಬರ್ದನಿಗೆ ಐತಿ ಕವನ, ಮುಡುಪಾಗಿಟ್ಟು ನನ್ನ ಜೀವನ, ನನ್ನ ಪ್ರೀತಿ ಒಪ್ಪಿಕೊಂಡು ಮಾಡ ನನ್ನ ಜನ್ಮ ಪಾವನ. ನಿನಗೆ ಪ್ರೀತಿಯಿಂದ ಇಡಿಸುತ್ತೀನಿ ಮಲ್ಲಿಗೆ ಹೂವಣ್ಣ.
ಅಯ್ಯೋಯ್ಯೋ ಅಲ್ರಿ, ನೀವಿಬ್ರು ಬೆನ್ನಿಗೆ ಬಿದ್ದರ್ರಿ ನನ್ನ ಹಿಂದಿಂದನ.
ಕೆತ್ತೀವಿ ದುಬ್ಬ.
ಯಾಕಲೇ?
ಇಲ್ಲ ಇಲ್ಲ ಇಲ್ಲ,
ಹಂಗ ತಿಳಿಬೇಡ ಈ ಚನ್ನಾಪುರ ಮಾವಣ್ಣ. ಹೂ ಅಂದ್ರ ಹಾಸ್ತೀನಿ ಕೊಡ್ಲಿಕ್ಕವ, ಪ್ರೀತಿಯಿಂದ ಬಂದ್ರ ತಿನ್ನಿಸ್ತೀನಿ ಧಾರವಾಡಕ್ಕವ. ಈ ಊರಾಗ ಐತಿ ನಂದ ಬಾರಿ ಹವಾ.
ಯವ್ವ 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 ನನ್ನ ಸೂರುಗಳ. ಅಲ್ಲ ನೋಡಾಕತ್ತೀನಿ ಒಂದ್ ರಾತ್ರಿಗಿಂದ್ರ ಎಷ್ಟೈತಿ ನಿಮ್ಮ ಹವಾ? ಅಲ್ಲಲೇ ಎಷ್ಟೈತಿ ನಿಮ್ಮ ಹವಾ? ನನ್ನ ಕೈಯಾಗ ಸಿಕ್ಕ ಹವಾ ಬಡಿ ಪಂಪ್ ಆಗಿ ಹೋಗಿರಿ, ಒಂದ ಚೂರು ಬೋಲ್ತ ಹವಾ.
ನೀ ಹೂ ಅಂದ್ರ
ನೀ ಹ್ಞೂ ಅಂದ್ರೆ ಒಂದ ನಿಮಿಷ ಮುಗಿಸ್ಬಿಡ್ತೀನಿ ಅಂದಿ.
ಏನಂದಿ ನೀನು? ಒಂದ ನಿಮಿಷನಾಗ ಮುಗಿಸ್ಬಿಡ್ತೀಯ ಹವಾ? ಏ ಗೊತ್ತಾಯ್ತು ಹೋಗ್ಲಿ. ಹಂಗಂದ್ರ ಏನ?
ಗಿಡದಾಗ ಐತಿ ಒಂದ ಮಾವಿನ ಹಣ್ಣ, ಹಿಡಿಬೇಕಂತ ಕೈ ಸಿಗೋಲ್ತ ಹಣ್ಣ, ನೀ ನನ್ನ ಜೊತೆಯಾಗಿ ಬರ್ಬೇಕ ನೀ ಇನ್ನ.
ಛೀ ಹೋಗ್ರಿ.
ಹಿಂಗಾದ್ರ ಸುದ್ದ ಆಗುದಿಲ್ಲ. ಇದ ಹುರುಪ್ನ್ಯಾಗ ಇನ್ನೊಂದ್ ಜಾಡ್ಸಿ ಬಿಡ್ಲ ಹೋಗೋಣಂಗಾರ.
ಹಿಂಗಂತೀರ?
ಹಾ
ಹೌದೇನು ನನ್ನ ರಾಜ ರವಿಕೋಟಿ ತೇಜ, ಮತ್ತ್ಯಾಕಸರ ಇದ ಹೌದಾಗ ಕುಡಿಸಬಾ ಒಂದ ಒಂದ್ ಮಾಜ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದುರ, ಆ ಗೆಳದುರ.
ಹೇ.
ಯವ್ವ ಮಗಳ, ಈ ಮಂಗ್ಯಾನ ಮಕ್ಕಳ ಹಿಂಬಾಲಿ ಏನು ಏನಿಲ್ಲ ಸಲಿಗೆ.
ನನ್ನ ಮಗಳು ಮಾಲವ್ ಎಲ್ಲಿ ಹೋಗ್ಯಾಳ ಅಂತ ಹೇಳಿ ಮುಂದಿನ ಮನಿ ಸೋರಿ ಬಲ ಗೌರವನ ಮನಿಗೆ ಮುದುಕಿ ಕೇಳಾಕ ಹೋಗಿದ್ನಿ.
ಮಗನ ಒಂದಿಗೆ ಹೋಗ್ಯಾಳಕ್ಕೆ
ಅದು ಹಳೆ ಫಿಗರ್ ಅಲ್ಲ ನಮ್ದು.
ಇವ್ರಿಬ್ಬರು ಕೂಡ ಕಬಡ್ಡಿ ಆಡಾಕತ್ತಾಳ ಮಗಳು ಕಬಡ್ಡಿ.
ಮತ್ ಬಿಟ್ ಬಿಟ್ಟಿವನ
ನಡಿಯೋ ನಿಮ್ಮ ಅವನ ಮನಿ ನಡಿ ಬೆಳಕಾಕ ಬಂತ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಬೈತೆ ಯಪ್ಪ ಆ ನಮೂನಿ ಅಂತೀನಿ ನಾನು. ಅಲ್ಲ, ಈ ನಮೂನೆ ಬೈಕೋತನ ಬರ್ತೀಯ, ಅದ ಅರ್ಥ ಅನ ಅನರ್ಥ ಅನ್ನೋದ ತಿಳ್ಕೊವಲ್ಲ ನೀನು.
ಅವನ್ ಮೊದಲು ಹುಗಿಸ್ ಹೋಗಿ ಉಣ್ಣ.
ಯಪ್ಪ, ಇವ್ರು ಅದಾರಲ್ಲ. ಏ ಯಪ್ಪ,
ಇತ್ತ ಬಾರೋ ಮಂಗ್ಯಾನ ಮಗನ
ಎಲ್ಲಾರ ನಿಂತಿದ್ದಾನ ಇವನೊಬ್ಬನ ಅಂತೀನಿ ನಾನು. ಇವ್ರು ಅದಾರಲ್ಲ, ಇವ್ರು ಇವ್ರಿಬ್ರು ಅದಾರಲ್ಲ, ನಮ್ಮ ಊರಿಗೆ ಹೊಸ್ದಾಗಿ ಬಂದು ಡಾಕ್ಟರ್ ಸಾಹೇಬ್ರು ಇವ್ರು.
ಹಾ ಹಾ ಡಾಕ್ಟರ್ ಸಾಹೇಬ್ರ
ಹಾ
ಚೂಜಿ ಮಾಡಾಕ
ಸೂಜಿ ನೋಡೋಣವ ಸೂಜಿ. ಏನು ನಿಮ್ಮ ಅವನ ನಡಿ ಮನೆಗಿನ.
ಅಲ್ರಿ ಮಾವರ, ಇತ್ತತ್ಲಾಗ ಮಳೆಗಾಲ ಭಾಳ ಕಮ್ಮಿ ಆಗ್ಯಾವ. ನಾವು ತೆಗೆದು ಹೊಂಡದಾಗ ಏನಾರ ಮಳೆ ಆಗಿ ತುಂಬತ್ತೆ ಅಂತೇಳಿ ಒಂದು ಪೀಕಿಗೆ ಎರಡು ಸಲ ನೀರು ಹಾಸ್ಬೋದ್ರಿ, ಎರಡು ಸಲ ನೀರು ಹಾಸ್ಬೋದ.
ಏನ ಏನು ತೆಗ್ಗ ತೆಗಸ್ತಿರೋ ಏನ ನಮ್ಮ ತೆಗ್ಗಿಗೆ ಗಂಟು ಬಿದ್ದಿರೋ ಏನೂ ಗೊತ್ತಾಗೋಲ್ದನ.
ಎರಡು ಚಾಲೂನ್ ಅದಾವ, ಎರಡು ಚಾಲೂನ್ ಅದಾವ.
ಯವ್ವ ಮಗಳ ಮನಿ ನಡಿವ ಇಣ್ಣ.
ಅಲ್ಲ ಅಯ್ಯಪ್ಪ, ತಗ್ಗ ತಗಸ್ತಿರೋ ಇಲ್ಲೋ ಅಂತ ಕೇಳಾಕತ್ತದಿ. ಅವಾಗಿಂತ ಹೇಳ್ತಾನ, ತಗ್ಗ ತಗ್ಸುನಪ್ಪ ತಗ್ಗ ತಗ್ಸುನಪ್ಪ ಅಂತಂದ್ರೆ ನನ್ನ ಮಾತು ಸಹಿತ ನೀ ಕಿವಿ ಹಾಕೋಲಿ.
ನೀ ಯಾಕೆ ಬೇಡ ಅಂತಿ ಬಾಯಪ್ಪ?
ಅಲ್ಲ ಅಯ್ಯಪ್ಪ, ಆ ಕಡೆದ ಬರ್ತೀನಿ ನಾನು ಬೈಕೋತಾ ಬರ್ತಿ, ಆ ಕಡೆದ ಬರ್ತೀನಿ ನಾನು ಬೈಕೋತಾ ಬೈತಿ. ಅಲ್ಲ, ನಾನು ವಯಸ್ಸಿಗೆ ಬಂದಾನೆ ಅನ್ನೋದಾರ ನಿನಗೆ ಅರು ಐತೆ ಇಲ್ಲ ಅಂತೀನಿ ನಾನು.
ಗೊತ್ತಿಲ್ಲ ಅವಂಗ.
ಅಲ್ಲ, ಕುಂತ್ರು ಕುಂತ್ರು ಕೊಡವಲ್ತು, ನಿಂತ್ರು ನಿಂದ್ರು ಕೊಡವಲ್ತು, ಅವನವನ ಎದ್ದೆದ್ದು ಬಡಿಯಾಕತೈತ್ರಿ ನಂದು. ಅದ ಯಪ್ಪ ನನ್ನ ಎದಿನ.
ಹೌದಾ ಯವ್ವ?
ಹಾ, ಅದಕ್ಕ ಹೇಳಾಕತ್ತೀನಿ, ಜಲ್ದಿ ನಾನು ಮದ್ವಿ ಮಾಡಿಬಿಡು.
ಹ್ಞೂ
ಯಾಕಂದ್ರ ನಿನ್ನ ಮರ್ಯಾದೆನ ಉಳಿತೈತಿ, ನನ್ನ ಮರ್ಯಾದೆನ ಉಳಿತೈತಿ.
ಹೌದವ್ವ, ಹೌದು ಹೌದು ಮಾಡ್ತೀನಿ.
ಮದ್ವಿಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಎರಗುದ ಮನಸ್ಸು ನನ್ನನ್ನು ಕುಣಿಸು, ನನ್ನ ಸೇರಿಸು. ಲಲ್ಲಲ್ಲಾರ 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 ಲಲ್ಲ, ಲಲ್ಲಲ್ಲಾರ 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 ಲಲ್ಲ. ಅಯ್ಯಯ್ಯ.
ಬೈಬೇಡ ತಡಿಯಪ್ಪ, ಬರ್ತೀನಿ ತಡಿ. ಯಾಕೆ ಬೈಯಕತ್ತಿ ಅಷ್ಟ? ಏಯ್ ಆಯ್ತು ತಗೋರಿ, ಇಷ್ಟ್ರ ಮೇಲೆ ಶಾಂತಿ ಮಾಡ್ಕೋರಿ. ನಮ್ಮ ಅಪ್ಪ ಹ್ಞೂ ಅಂತಂದ್ರ ನಿಮ್ ಭಾಗ್ಯ ಎಲ್ಲ ತರಿತ ಅಂತ ತಿಳ್ಕೊರಿ. ನಮ್ಮ ಅಪ್ಪ ಇಲ್ಲ ಅಂದ್ರ ಇದ ಮಾತಾಡಿದ ಮೇಲೆ ಮುಗೀತ ಅಂತ ತಿಳ್ಕೊಂಡ್ಬಿಡ್ರಿ. ನಾ ಇನ್ ಬರ್ಲಾ?
ಏ ಹಂಗೇನ್ ಮಾಡ್ಬೇಡ ಮತ್ತೆ ಏನಾರ.
ಟಾಟಾ.
ಪ್ರೀತಿಯ ಪರಿವಾಳ ಹರಿ ಹೋತ ಗೆಳೆಯ,
ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಬರಿ
ಮರಿ ಅಂದರ್ ಹೆಂಗ ಮರಿಯಲ್ಲಿ ಗೆಳೆಯ,
ಬರಿ ಅಂತರಂಗ ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲೆಂದು ಗೆಳೆಯ, ಬದುಕಲೆಂದು ಗೆಳೆಯ. ಪ್ರೀತಿಯ ಪರಿಮಳ ಹರಿಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ.
ಗೆಳೆಯ ಬದುಕಲಂಗ ಗೆಳೆಯ. ಬಾ ದೋಸ್ತ, ಹೋಗ ಬಾ, ಇನ್ನೊಂದ್ ಚಾನ್ಸ್ ಸಿಕ್ಕಾಗ ನೋಡಂತ.
ನಾನು ಅಂದಕೊಂಡ ಅರಮನೆಯಲ್ಲಿ ನನಗಾಗಿ ಕಾಯ್ದು ಕುಳಿತವರ ಪಂಜರದ ಅರಗಿಣಿ ಪದ್ಮ, ಲೇ ಪದ್ಮ.
ತಾವು ಯಾರು?
ನಾನು ದಾವೂದ್ ಅಂತ ಹೇಳಿ ಏಕೆ ಹಿಂದಿಂದನು ಎಲ್ಲ ಮರ್ತು ಬಿಟ್ಟಿರಾ?
ದಾವೂದ್? ದಾವೂದ್, ಇಲ್ಲೇನು ನಿಂದು?
ಗಿಡದಲ್ಲಿ ಇದ್ದ ಹೂವನ್ನು ದೇವರಿಗೆ ಇಡಿಸಬಲ್ಲೆ, ನೀರಲ್ಲಿ ಈಸುವ ಮೀನನ್ನು ಹೊರತರಬಲ್ಲೆ. ನಿನ್ನಂತ ಹೆಣ್ಣು ಒಂಟಿಯಾಗಿ ಇರುವುದು ಕಂಡು ನನ್ನಂತ ಮನ್ಮಥ ಬರೋದು ಸಹಜ ಪದ್ಮ.
ತಾವು ಮಾತಿನ ಅರ್ಥ?
ಪದ್ಮ, ಪ್ರೀತಿಸಲೇಬೇಕು ಎಂದು ಮನಸ್ಸು ಕೊಟ್ಟೆ, ಮದುವೆಯಾಗಲೇಬೇಕೆಂದು ಹಠ ತೊಟ್ಟೆ, ಅವನೆಲ್ಲನೂ ನೀನು ನಿರಾಕರಿಸಿ ಬಿಟ್ಟೆ. ಅಂದದ ನಿನ್ನ ಮೈ ಬಣ್ಣದ ಕಂಡು ನಾನು ಆತುರದಿಂದ ಇಲ್ಲಿಗೆ ಬಂದಿರುವೆ.
ದಾವೂದ್, ನಾನು ಸಾರಿ, ನಾನು ಗಂಡನ ಮನೆಯಲ್ಲಿ ಸುಖವಾಗಿ ಅದೇನಿ.
ಗಂಡನ ದೇವರು. ನೀನು ಹೊಸ ಮಾಲಗಿತ್ತಿಯಾಗಿ ಈ ಮನೆಗೆ ಕಾಲಿಟ್ಟ ನಂತರ ಈ ದಾವುದನ್ನು ಮರೆತೇ ಬಿಟ್ಟಿಯಾ? ನೆನಪಿಸಿಕೋ ಪದ್ಮ, ನಮ್ಮ ಹಿಂದಿನ ಪ್ರೇಮದ ಕಥೆಯನ್ನು.
ನೋಡು ದಾವುಲ್, ಮೊದಲು ನಿನ್ನ ಪ್ರೀತಿಸಿದ ಕಾರಣವಿರಬಹುದು, ಆದ್ರೆ ಈಗ ಮಾತ್ರ ಅದನ್ನ ತೆಗಿಬೇಡಿ.
ಇವತ್ತೊಬ್ಬ ನಾಳೆ ಒಬ್ಬ ನಾಡದ ಒಬ್ಬ ಅಂತ ಬದಲಿಸುವ ನಿನ್ನಂತವರಿಗೆ ನಾನು ಮೈ ಸುಖ ಕೊಡಲೇಬೇಕು.
ಬಿಡಿ, ಈಗ ನಾ ಏನು ಮಾಡಬೇಕಾಗಿದ್ದು ನನಗೆ ತಿಳಿವಲಾಗಿದೆ. ಹೀಗೆ ಇವನನ್ನು ಸುಮ್ಮನೆ ಬಿಟ್ಟರೆ ಹಿನ್ ನಂದು ಹಿಂದಿನ ಗುಟ್ಟು ನನ್ನ ಗಂಡನಿಗೆ ರಟ್ಟು ಮಾಡುತ್ತಾನೆ. ಇವ ಹೇಳಿದಾಗೆ ಕೇಳಿದ್ರಾಯ್ತು.
ಏನು ವಿಚಾರ ಮಾಡುತ್ತೀರಿ ಪದ್ಮ? ಬರೇ ಮಾತಿನಲ್ಲಿ ಹೇಳಿ ಮುಗಿಸಿದರೆ ಕಬಲಾಗಲಾರನು ಈ ದಾವೂದ್. ಹಾಡಿ ಕುಣಿದು ನನ್ನ ಮನವನ್ನು ತಣಿಸು ಬಾ.
ಹ್ಮ್, ನಿಮ್ಮ ಇಚ್ಛೆಯಂತೆಯೇ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮಂದಾರ ಪುಷ್ಪವು ಮಂದಾರ ಪುಷ್ಪವು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಹೂಗಳು ರಸದಲ್ಲಿ ಆಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಸಿದ್ಧಾರೂಢ ಹೃದಯವಾಯಿತು ಏಳು ಸ್ವಾಮಿಗಳು ಕೇಳು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಹೂಗಳು ರಸದಲ್ಲಿ ಆಡುತ್ತಿವೆ ಕೇಳು. ಚಲವಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಎಂದು ತಲವೆದವನೇ. ಚಲವಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಎಂದು ತಲವೆದವನೇ. ಗುರುದೇವೋಭವನೆಂಬ ಅಭಯವ ಕೊಟ್ಟವನೇ, ಗುರುದೇವೋಭವನೆಂಬ ಅಭಯವ ನುಡಿದವನೇ, ಉದಯವಾಯಿತು ಏಳು ಸ್ವಾಮಿ ರೇಣುಕೆ. ಪುಷ್ಪಗಳ ಪರಿಮಳವ ಸೋಸುತ್ತದೆ ಕೇಳು, ಕಣ್ಣುಗಳ ರಸವನ್ನು ಆಡುತ್ತದೆ ಕೇಳು. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಹದಿನ ಪ್ರಾಂತರ, ಜಯ ಗುರುವರ ಹದಿನಾಟ್ಯಗಾಂಧರ, ಜಯ ಗುರುವರ ಹದಿ ಉದಯ ಚಂದಿರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ, ವಂದೇ ವಂದೇ.